ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನೀವು ನೋಡ್ತಾ ಇದ್ದೀರಾ Bhuviksha Vlog. ಇವತ್ತು ಸಂಡೇ, ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಇವಾಗ ತಿಂಡಿ ಮಾಡಬೇಕು. ಇವತ್ತು ನಾನು ಫುಲ್ ಡೇ ವಿಡಿಯೋನ ಮಾಡ್ತೀನಿ. ಇವತ್ತೆಲ್ಲ ಏನೇನಾಗುತ್ತೆ ಅಂತ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಯಾಕೆಂದರೆ ಇವತ್ತು ನಾನು ಮೊನ್ನೆ ಹೇಳಿದೆ ಅಲ್ವಾ, ಇವತ್ತು ನನ್ನ ಮಗನ birthday ಪಾರ್ಟಿನ ಇಟ್ಕೊಂಡಿದ್ದೀವಿ. ಸೊ ಸಿಂಪಲಾಗಿ ಪಾರ್ಟಿ ಇಟ್ಕೊಂಡಿದ್ದೀವಿ. ಸೊ ಪಾರ್ಟಿ ಎಲ್ಲ ಹೇಗಾಗುತ್ತೆ ಅಂತ ನಿಮಗೆ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ನಾನು ತಿಂಡಿಗೆ ಸಿಂಪಲಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಆಲ್ರೆಡಿ ಸಾಂಬಾರು ಮಾಡಿಟ್ಟಿದ್ದೀನಿ ಮಧ್ಯಾಹ್ನಕ್ಕೆ. ಸೊ ಹಂಗಾಗಿ ರೈಸ್ ಮಾಡ್ಕೊತೀವಿ. ಇನ್ನು ನೈಟ್ ಡಿನ್ನರ್ ಎಲ್ಲ ಅಲ್ಲೇ ಆಗುತ್ತೆ. ನೈಟ್ ಇರೋದು ಪಾರ್ಟಿ. ಇವಾಗ ಉಪ್ಪಿಟ್ಟಿಗೆ ಸಿಂಪಲಾಗಿ ಯಾವತ್ತು ಸುಮಾರು ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ. ಸೊ ಉಪ್ಪಿಟ್ಟಿಗೆ ಇವಾಗ ತರಕಾರಿಗಳೆಲ್ಲ ಕಟ್ ಮಾಡ್ಕೊತೀನಿ. ಬೀನ್ಸು, ಕ್ಯಾರೆಟ್ ಅಷ್ಟೇ ಹಾಕೋದು, ಬಟಾಣಿ ಹಾಕೋತೀನಿ. ಜಾಸ್ತಿ ವೆಜಿಟೇಬಲ್ಸ್ ಇದೆ, ಬಟ್ ಇವಾಗ ಕಟ್ ಮಾಡ್ಕೊಂಡು <clears throat> vegetables ಎಲ್ಲ ಇದೆ, ಬಟ್ ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಟೈಮ್ ಆಗುತ್ತೆ. ಬೇರೆ ಕೆಲಸಗಳಿದ್ದಾವೆ, ನಾವು ರೆಡಿ ಆಗಬೇಕು. ರೆಡಿ ಅಂದರೆ ಇವಾಗಲೇ ರೆಡಿ ಆಗಲ್ಲ, ಬೇರೆ ಕೆಲಸಗಳಿರ್ತಾವಲ್ವ. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕಲ್ಲ. ಸಂಜೆ ಈವ್ನಿಂಗ್ ಇರೋದು ಪಾರ್ಟಿ, ಬಟ್ ಇರಲಿ ಅಂಥೇಳಿ ಇವಾಗ ಫ್ರೆಂಡ್ಸ್ಗಳಿಗೂ ಮತ್ತೆ ಮತ್ತೆ ಇನ್ವೈಟ್ ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಮತ್ತೆ ಇನ್ನೊಂದ್ಸಲ ರಿಮೈಂಡ್ ಮಾಡೋಣ ಅಂಥೇಳಿ ಈಗ ಎಲ್ಲನೂ ಕಟ್ ಮಾಡ್ಕೋತೀವಿ. ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಏನೇನು ಹಾಕ್ತಾರಂತ ಗೊತ್ತಲ್ಲ, ಸಿಂಪಲಾಗಿ ಮಾಡ್ಕೋತೀನಿ. ನಿಮಗೂ ಗೊತ್ತಿರುತ್ತೆ, ಏನೇನು ರೆಸಿಪಿ ತೋರ್ಸೋಕೆ ಹೋಗಲ್ಲ. ಹಾಗೆ ಎಲ್ಲರೂ ವಿಡಿಯೋನ ಯಾವಾಗ ಪೋಸ್ಟ್ ಮಾಡ್ತೀನಿ ಗೊತ್ತಿಲ್ಲ. ನನ್ನ ಮಗನಿಗೆ ಬ್ಲೆಸ್ ಮಾಡಿಬಿಡಿ. ನನ್ನ ಮಗನ birthday ಆಗಿ ಹಾಗೆ ಮೂರನೇಗಿತ್ತು ಡಿಸೆಂಬರ್ ಸೆಕೆಂಡು, ಬಟ್ ನಾವು ಅವತ್ತು ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಸೊ ಹಂಗಾಗಿ ಇವತ್ತು ಪಾರ್ಟಿನ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್ಗಳನ್ನ. ಮನೆಯವ್ರು ಯಾರೂ ಬರಲ್ಲ, ಏಕೆಂದರೆ ಮನೆಯವರು ಬರೋ ಜಸ್ಟ್ ಫ್ರೆಂಡ್ಸ್ಗಳಿಗಷ್ಟೇ, ಮನೆಯವ್ರಿಗೆಲ್ಲ ನೆಕ್ಸ್ಟ್ ಮಂತ್ ಮಾಡ್ತೀವಿ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಕೊಲೀಗ್ಸ್ ಇದ್ದಾರಲ್ಲ ಅವರುಗಳಿಗೆ, ನನ್ನ ಮಗಳಿಗೂ ಮಾಡಿರಲಿಲ್ಲ, ದೊಡ್ಡ ಮಗಳಿಗೂ ಪಾರ್ಟಿನ. ಹಾಗಾಗಿ ಇವನಿಗೂ ಇಲ್ಲಿ ಮಾಡಿರಲಿಲ್ಲ, ಊರಲ್ಲಿ ಮಾಡಿದ್ದು. ಹಾಗಾಗಿ ಇಲ್ಲೂ ಮಾಡೋಣ ಒಂದು ಪಾರ್ಟಿನ ಅಂತ ಹೇಳಿ ಎಲ್ಲರಿಗೂ ಕರೆದಿರ್ಲಿಲ್ವಲ್ಲ ಯಾರನ್ನು. ನಮ್ಮ ಮದುವೆ ಆದಾಗಿಂದ ಯಾವ ಯಾವುದೋ ಫಂಕ್ಷನ್ಗಳನ್ನ ಮಾಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾವು ನಾವಿಬ್ಬರೇ ಎಷ್ಟು, ಅದು ಯಾರೂ ಇಲ್ದೇ ನಾವಿಬ್ಬರೇ ಇಷ್ಟು ಈ ಫಂಕ್ಷನ್ ಮಾಡ್ತಾಯಿದ್ದೀವಿ, ನಾನು ನನ್ನ ಹಸ್ಬೆಂಡು. ನೋಡೋಣ ಎಷ್ಟು ಚೆನ್ನಾಗಿ ಎಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆಗುತ್ತೆ ಅಂತ ಕೊನೆವರೆಗೂ ನೋಡಿ ನೋಡಿ ನಿಮಗೂ ಗೊತ್ತಾಗುತ್ತೆ.
ಫಾರ್ the first time ಈ ಫಂಕ್ಷನ್ಗಳೆಲ್ಲ ಮಾಡಿದ್ದೀವಿ, ಬಟ್ ನಾವಿಬ್ಬರೇ ಇಲ್ಲಿ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಒಂಥರ ಬೇಜಾರಿದೆ ಯಾರೂ ಇಲ್ಲ ಅಂತ, ಆದ್ರೂ ಒಂಥರ ಖುಷಿ ಆಗ್ತಿದೆ. ನಾವಿಬ್ಬರೇ ಮಾಡ್ತಾಯಿದ್ದೀವಿ, ಹೆಂಗೆ ಬರುತ್ತೆ, ಏನು ಹೆಂಗಾಗುತ್ತೆ, ಏನೇನು ಪ್ರಾಬ್ಲಮ್ಸ್ ಆಗುತ್ತೆ, ಏನೇನು ಆ್ಯಡ್ ಮಾಡ್ಕೋಬೇಕು ಅಂತೆಲ್ಲ ಗೊತ್ತಾಗುತ್ತೆ. ಈರುಳ್ಳಿ ತೊಳ್ಕೊತೀನಿ. ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ, ಹೆಂಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ, ಹೆಂಗಾಗುತ್ತೆ ಅಂತ ಭಯ ಕೂಡ ಇದೆ. ನಾವು ಹೇಳಿರೋ ಗಿಂತ ಜಾಸ್ತಿ ಮೆಂಬರ್ಸ್ ಬಂದ್ರೂ ಏನಾದರೂ ಶಾರ್ಟೇಜ್ ಆದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಬೇಜಾರಾಗುತ್ತೆ, ಏನೋ ಒಂಥರ ಎಲ್ಲರ ಮುಂದೆ ಒಂಥರ ಆಗ್ಬಿಡುತ್ತಲ್ಲ, ಅದು ಬೇರೆ ಭಯ. ಬಟ್ ನಾವು ಒಂದು ಅಂದಾಜಿಗೆ ಎಲ್ಲನೂ ಮಾಡಿಸಿದ್ದೀವಿ, ನೋಡೋಣ ಹೆಂಗಾಗತ್ತೆ. ನಾವು ಊಟಕ್ಕೆ ಆರ್ಡ್ರ್ ಕೊಟ್ಟರಷ್ಟು ಜನ ಬಂದರೆ ಸರಿ, ಅದಕ್ಕೂ ಜಾಸ್ತಿ ಬಂದ್ರೂ ನೋ ಪ್ರಾಬ್ಲಮ್, ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡೋಣ. ಬಟ್ ಕಡಿಮೆ ಬಂದ್ರೂ ಏನು ಮಾಡೋಕ್ಕಾಗಲ್ಲ, ಊಟ ಮಿಕ್ಕೊಳ್ಳುತ್ತೆ ಅಷ್ಟೇ. ಹ್ಞೂ ನೋಡೋಣ. ಇವಾಗಲೇ ಎಷ್ಟು ಜನ ಏನು ಅಂತ ಹೇಳೋಕ್ಕಾಗಲ್ಲ, because ಎಲ್ಲರಿಗೂ ವೀಕೆಂಡ್ ಅಲ್ವಾ, ರೆಸ್ಟ್ ಮಾಡಿ ವೀಕೆಂಡ್ಸಲ್ಲಿ ಬೇರೆ ಬೇರೆ ಪ್ಲ್ಯಾನ್ ಇರ್ತವಲ್ವಾ. ನೋಡೋಣ ಯಾರ್ಯಾರು ಬರ್ತಾರೆ ಯಾರ್ಯಾರು ಬರಲ್ಲ. ನಾವು ಅಂದ್ಕೊಂಡಿದ್ದೀವಿ ಒಂದು ಫಿಫ್ಟಿ ಮೆಂಬರ್ಸ್ ಆದರೂ ಬರ್ತಾರೆ ಅಂತ ಒಂದು ಅಂದಾಜಿಗೆ. ನೋಡೋಣ ಎಷ್ಟು ಜನ ಬರ್ತಾರೆ ಅಂತ. ನನ್ನ ಫ್ರೆಂಡ್ಸ್ ಯಾರೂ ಇಲ್ಲ, ಎಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸೇ. ನನ್ನ ಫ್ರೆಂಡ್ಸ್ ಏನಿದ್ರು ಊರ ಕಡೆ, ಮೈಸೂರು ಸೈಡು, ಊರ ಸೈಡ್ ಇದ್ದಾರೆ, ಇಲ್ಲಿ ಯಾರೂ ಇಲ್ಲ. ಸೊ ಬರೋರೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸೇ. ನನಗೆ ಅಂತ ಬೆಂಗಳೂರಲ್ಲಿ ಯಾರು ಇದ್ದಾರೆ, ಬಟ್ ಅವರೆಲ್ಲ ದೂರದಲ್ಲಿದ್ದಾರೆ, ದೂರದಲ್ಲಿ ಬೆಂಗಳೂರಲ್ಲಿ ದೂರದಲ್ಲಿದ್ದಾರೆ. ಅವರೆಲ್ಲ ಬರೋ ಡೌಟು ಹೇಳಿದ್ದೀನಿ, ನೋಡೋಣ ಯಾರು ಬರ್ತಾರೆ ಯಾರು ಬರಲ್ಲ, ಬಂದಮೇಲೆ ಅಲ್ವಾ ಗೊತ್ತಾಗೋದು. ಇವಾಗ ಸದ್ಯಕ್ಕೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ. ನಮಗೆ ಗೊತ್ತಿರೋರು, ಬೇಕಾಗಿರೋರು, ಹತ್ರದಲ್ಲಿರೋರು, ಬರೋವಂಥವ್ರು ಎಲ್ಲರಿಗೂ ಮಾಡಿದ್ದೀವಿ. ಅದರಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಬರ್ತಾರೆ ಯಾರ್ಯಾರು ಬರಲ್ಲ ಅಂತ. ನೋಡೋಣ, ಈವ್ನಿಂಗ್ ಎಲ್ಲ ರಿಸಲ್ಟ್ ಈವ್ನಿಂಗಲ್ಲಿ ಗೊತ್ತಾಗುತ್ತೆ. ಬಟ್ ಏನಂತಂದರೆ ನಾವು ಕರೆದಿರೋಷ್ಟು ಜನ ಬಂದರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ. ಏನು ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಈ ಊರ ಕಡೆ ಇದ್ದರೆ ಏನಾದರೂ ಮಿಕ್ಕೊಂಡ್ರೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು, ಈ ಕಡೆ ಮಾಡ್ಬೋದು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಆ ನೈಟ್ ನೈಟ್ ಏನು ಡಿಸ್ಟ್ರಿಬ್ಯೂಟ್ ಮಾಡೋದು ಗೊತ್ತಿಲ್ಲ. ಅದೆಲ್ಲ ಫಸ್ಟ್ ಟೈಮ್ ಬೇರೆ ಈ ಥರ ಕೆಲ್ಸಕ್ಕೆ ಕೈ ಹಾಕ್ಬಿಟ್ಟಿದ್ದೀವಿ. ಊರಲ್ಲಿ ಮಾಡಿದರೆ ಹೆಂಗೋ ನಡೀತದೆ ಬಿಡಿ, ಮಿಕ್ಕೊಂಡ್ರೆ ಊರ ಕಡೆ ನಿಮಗೆ ಗೊತ್ತಿರುತ್ತಲ್ಲ. ನೋಡೋಣ. ಅದೇ ಮುಡಿ ಮುಡಿ ಕೊಟ್ಬಿಟ್ಟು ಅಲ್ಲೂ ಮಾಡ್ತೀವಿ ಗ್ರ್ಯಾಂಡಾಗಿ. ಅಲ್ಲಿ ಎಲ್ಲರಿಗೂ ರಿಲೇಟಿವ್ಸ್ಗೆಲ್ಲ ಹೇಳಿ ಅಲ್ಲಿ ಮೈನಾಗಿ ಮಾಡೋದು. ಇಲ್ಲೇನಂತಂದರೆ ನನ್ನ ಹಸ್ಬೆಂಡ್ ಕೊಲೀಗ್ಸ್ಗಳಿಗೆ ನನ್ನ ಮಗಳ ಬರ್ಡೇಗೂ ಕರೆದಿರಲಿಲ್ಲ, ಹಾಗೆ ಯಾವ ಫಂಕ್ಷನ್ಗೂ ಕರೆಯೋಕ್ಕಾಗಿರ್ಲಿಲ್ಲ. ಎಲ್ಲ ಊರಲ್ಲೇ ಮಾಡೋದ್ರಿಂದ ಇಲ್ಲಿ ಯಾವ ಫಂಕ್ಷನು ಮಾಡಿರಲಿಲ್ವಲ್ಲ. ಸೊ ಇದನ್ನು ಇದೊಂದು ಮಾಡೋಣ ಅಂತೇಳಿ ನಾವು ಡಿಸೈಡ್ ಮಾಡಿಕೊಂಡು ಲಾಸ್ಟ್ ಮಂತ್ ಪಾಪ ನನ್ನ ಮಗಳ ಬರ್ಡೇನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲಿಲ್ಲ, ಸಿಂಪಲಾಗಿ ಮಾಡಿದ್ವಿ. ಇದೇ ಒಂದು ಉದ್ದೇಶಕ್ಕೆ ಗ್ರ್ಯಾಂಡಾಗಿ ಮಾಡೋಣ ಅಂತ ನಮ್ಮ ಪ್ರಕಾರ ಗ್ರ್ಯಾಂಡ್ ಅಂದ್ಕೊಂಡಿದ್ವಿ. ಈ ವಿಡಿಯೋ ನೋಡ್ಬಿಟ್ಟು ಎಷ್ಟು ಗ್ರ್ಯಾಂಡು ಏನು ಅಂತ ಹೇಳಬೇಕು. ಗ್ರ್ಯಾಂಡು ಗ್ರ್ಯಾಂಡು ಅಂತಿದ್ದಾಳೆ, ಏನಪ್ಪ ಅಷ್ಟು ಗ್ರ್ಯಾಂಡಾ ಅಂತೆಲ್ಲ ಇದು ಮಾಡ್ಕೋಬೇಡಿ. ವಿಡಿಯೋ ನೋಡ್ಬಿಟ್ಟು ಹೇಳಿ ನೀವೇ ಇದು ಗ್ರ್ಯಾಂಡೋ ಇಲ್ವೋ ಅಂತ. ನನ್ನ ಪ್ರಕಾರ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂತ. ನನ್ನ ಮಗನ birthday ಅಲ್ವಾ, ನನ್ನ ಮಗಳದು ಮಾಡಿದ್ದೆ ಊರಲ್ಲಿ. ಅವಳು ಮೊದಲನೇ ವರ್ಷದ ಬರ್ಡೇನು ಊರಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಚೆನ್ನಾಗೇ ಮಾಡಿದ್ವಿ. ನಾನ್ ವೆಜ್ ಊಟ ಎಲ್ಲ ಹಾಕಿ ಗ್ರ್ಯಾಂಡಾಗಿ ಮಾಡಿದ್ವಿ. ಇವಾಗನೂ ಹಂಗೆ ಊರಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನೆಕ್ಸ್ಟ್ ಮಂತ್ ಇರೋದ್ರಿಂದ ಸುಮ್ಮನೆ ಈ ಮಂತ್ ಹೋಗಿ ಊರಲ್ಲಿ ಮತ್ತೆ ಮಾಡಿ, ಈಗ ನೆಕ್ಸ್ಟ್ ಮಂತು ಅಲ್ಲಿ ಇದರಲ್ಲೂ ಮಾಡಬೇಕು, ಮಂದೇವರಲ್ಲೂ ಮಾಡಬೇಕು, ಹಾಗಾಗಿ ಬೇಡ ಅಂತ ಇಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಈರುಳ್ಳಿ
ಓನ್ ಕಂದ, ಓನಮ್ಮ ಅಪ್ಪ ಹೊಡಿತಾ. ಇವನೇ birthday, ಎಲ್ಲರೂ ವಿಶ್ ಮಾಡಿ. ಮಗನೇ ಹಾಯ್ ಹಾಯ್ ಮಾಡು, ಹಾಯ್.
ಎಲ್ಲ ಗೊತ್ತು, ಎಲ್ಲ ಗೊತ್ತು,
ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾನೆ. ಇವಾಗ ಎದ್ದು ಬಂದ ಬಂಗಾರಿ. ಹಿಂದೆ birthday ಪಾರ್ಟಿ ರೆಡಿ ಆಗ್ತಾ ಇದೆ.
ಮುಂದೆ
ಅದು ತಿಂದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಐಟಮ್ಸ್ಗಳನ್ನ ತರೋದಿದೆ, ತರಕ್ಕೆ ಹೋಗ್ತಾರೆ ಹುಡುಗರ ಫ್ರೆಂಡ್ಸು.
ಮೂಗೆಲ್ಲ
ನಾವು ಮಕ್ಕಳು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವ್ರಿಗೆಲ್ಲ ತಿನ್ನಿಸ್ಬಿಟ್ಟು ನಾನು ಕೂಡ ತಿನ್ಬಿಟ್ಟು ರೆಡಿ ಆಗಬೇಕು.
ಏನಾಗೈತೆ?
ತಿಂಡಿ ಒಂದು ಆಗಲಿ.
ಹ್ಞೂ ಸಾಮಾನು ತಿಂತಾರ, ನಿಂತ್ಕೊಳ್ಳೋಕೆ ಸಾಮಾನು ತರ್ತಾರೆ.
ಎಲ್ಲ ಮಧ್ಯಾಹ್ನ ಮೇಲೆ ಸ್ನಾನ ಮಾಡ್ಕೋತೀವಿ. ಇವಾಗ ಸ್ನಾನ ಮಾಡ್ಸಲ್ಲ ಯಾರಿಗೂ, ಗಲೀಜು ಮಾಡ್ಕೊಬಿಡ್ತಾರೆ ಇವರೆಲ್ಲ. ಅವ್ರಿಗೆಲ್ಲ ಹಾಗೆ ತಿಂಡಿ ಮಾಡಿಸ್ತೀನಿ ಅಲ್ಲ ಮಗನೇ.
ಏನೇನು ನೋಡ್ತೀರಿ ಮಗ? ತಗೊಂತೆ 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 ತಗೊಂತೆ.
ಹ್ಞೂ ಬನ್ನಿ ಇವಾಗ ತಿಂಡಿ ಮಾಡಿಬಿಟ್ಟು. ನನ್ನ ಮಗಳು ಎದ್ದು ಆಟ ಆಡ್ತಾ ಇದ್ದಾಳೆ. ಆಟ ಆಡ್ತಾ ಇಲ್ಲ, ಅಳ್ತಾ ಇದ್ದಾಳೆ ಎದ್ದು. ಯಾಕೆ ಮಗಳೇ? ಹಾಂ, ಬೆಳ್ ಬೆಳಗ್ನೆ ಎದ್ದೇಳೋದು ಯಾಕೆ?
ಬೀಳ್ತೀಯ ಬೀಳ್ತೀಯ.
ಹಾಂ, ಕೇಸರಿ ಭಾತ್ ಮಾಡ್ಬೇಕಾ ಮಗನೇ? ನೀನು ತಿಂತೀಯಾ? ನೀನು ಬೇಕಾ ಮಗಳೇ ಕೇಸರಿ ಭಾತು ಬೇಕಾ?
ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ.
ಅವರು ಗೊತ್ತಾದ್ಮೇಲೆ.
ಎಲ್ಲ ಆದಮೇಲೆ ಡೀಪ್ ಕ್ಲೀನ್ ಮಾಡ್ಕೋತೀನಿ ಇದನ್ನ ಅಡುಗೆ ಮನೆನ. ಇವಾಗ ಸಿಂಪಲಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಪಾತ್ರೆನ ತೊಳೆದಾಕ್ಬಿಡ್ತೀನಿ, ಸ್ವಲ್ಪ ಪಾತ್ರೆಗಳಿದಾವೆ. ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ಇದಕ್ಕೆ ಮೇಲೆ ಕೊತ್ತಂಬರಿ ಹಾಗೆ ತೆಂಗಿನ ತುರಿ ಹಾಕ್ಬಿಟ್ಟು ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನೆಕ್ಸ್ಟ್ ಕೇಸರಿ ಬಾತ್ ಮಾಡ್ಕೊಂಡು ಹೋಳಿಗೆ ಉಪ್ಪಿಟ್ಟು ಮುಚ್ಚಿಡ್ತೀನಿ. ನೆಕ್ಸ್ಟು ಬತ್ ಬೇಕು ಅಂತಿದ್ದಲ್ಲ, ಹಂಗಾಗಿ ಉಪ್ಪಿಟ್ಟು ರವೆ ಉಪ್ಪಿಟ್ಟು ಮಾಡೋ ರವೆಲೆ ಕೇಸರಿ ಭಾತ್ನ ಮಾಡ್ಕೋತಾ ಇದ್ದೀನಿ. ಹ್ಞೂ ಅವಾಗ ಹೊರದಿಟ್ಕೊಂಡಿದ್ದಲ್ಲ ಇದನ್ನು. ಇವಾಗ ತಿಂಡಿ ಕೂಡ ರೆಡಿ ಆಯಿತು. ನೆಕ್ಸ್ಟ್ ತಿಂಡಿ ಮಾಡಬೇಕು, ನಮ್ಮ ಮಕ್ಕಳನ್ನ ರೆಡಿ ಮಾಡಬೇಕು. ಹಾಗೆ ನಾನು ಕೂಡ ರೆಡಿ ಆಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರ್ತೀನಿ. ರೆಡಿ ಅಂತಂದರೆ ಎಲ್ಲ ಮುಖ ತೊಳ್ಕೊತೀವಿ. ಹಸ್ಬೆಂಡ್ ಕೂಡ ಐಟಮ್ಸ್ ತರಬೇಕು, ಹೊರಗಡೆ ಹೋಗ್ಬೇಕು, ಲೇಟ್ ಆಗುತ್ತೆ ಅಂತಂದ್ರು. ಸೊ ಅವ್ರಿಗೂ ಕೂಡ ತಿಂಡಿ ಹಾಕೊಡ್ತೀನಿ. ಎಲ್ಲ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡುವಾಗ ಸಿಗ್ತೀನಿ, ಬನ್ನಿ. ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಅವಸ್ಥೆ ನೋಡಿ, ನನ್ನ ಮಕ್ಳು ಹೆಂಗೆ ತುಣಿತಾ ಇದ್ದಾರೆ. ಏಯ್ ಏನಿದು ಕೋತಿ ಥರ ಆಡ್ತಾರ ನೀನು? ಇಳಿ ಕೆಳಗಡೆ, ಇಳಿ ಕೆಳಗಡೆ, ಇಳಿ ಕೆಳಗಡೆ, ಇಳಿ ಕೆಳಗಡೆ, ಇಳಿ. ನಿಮ್ಮ ಅಪ್ಪನ ಏನ್ ಬಂಡೆಕಲ್ ಅನ್ಕೊಂಡಿದ್ಯಾ, ಮನುಷ್ಯ ಅನ್ಕೊಂಡಿದ್ಯಾ? ಕಪ್ಪುಗವ್ರೆ ಅಂತ ಬಂಡೆಕಲ್ ಅನ್ಕೊಂಡಿದ್ಯಾ? ನೋಡಕ್ ಮಾತ್ರ ಬಂಡೆಕಲ್ಲು, ಮನ್ಸೆಲ್ಲ ಮೃದು, ಬೆಣ್ಣೆ ಬೆಣ್ಣೆ. ಬನ್ನಿ ಸೂಪರ್ ಅಲ್ಲ? ಬಾ ಮಗ್ಳೇ, ಬೇಗ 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 ಬರ್ಬೇಕು, ಇಲ್ಲಾಂದ್ರೆ ತಿಂಡಿ ಇಲ್ಲ. ಇವಾಗ ತಿಂಡಿ ಎಲ್ಲ ಮುಗೀತು, ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ನೆಕ್ಸ್ಟ್ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋಬೇಕು.
ತೆಗಿರಲ್ಲ, ತೆಗಿ ಹಾಕೋಬಾರ್ದು.
ಇವಾಗ ನಮ್ಮನೆಗೆ ಪುಟಾಣಿ ಗೆಸ್ಟ್ ಬಂದಿದ್ದಾರೆ ಆಲ್ರೆಡಿ. ಇವರೇ ಆ ಗೆಸ್ಟು, ಇವರೇ ಗೆಸ್ಟು, ಪುಟಾಣಿ ಗೆಸ್ಟು ಇವರು. ನನ್ನ ತಮ್ಮ ಬಂದಿದ್ದಾರೆ, ಹೋಳ್ತಿದ್ದಾನೆ. ಅವ್ರ ಅಪ್ಪ ಇವ್ರ ಅಮ್ಮ ಇನ್ನೂ ಬಂದಿಲ್ಲ, ಬರ್ತಾರೆ.
ಇವನ್ನ ಬೇ ಮೊದಲೇ ಕಳ್ಸಿ, ಇವನ್ನೇ ಫಸ್ಟ್ ಕಳ್ಸಿದ್ದಾರೆ. ನೆಕ್ಸ್ಟ್ ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ, ಅವ್ರು ಆನ್ the way ಊರಿಂದ ಬರ್ತಾ ಇದ್ದಾರೆ. ಇನ್ನು ಫ್ರೆಂಡ್ಸ್ಗಳೆಲ್ಲ ಡೈರೆಕ್ಟು ಫಂಕ್ಷನ್ ಹಾಲ್ಗೆ ಬರ್ತಾರೆ. ಬನ್ನಿ, ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋತೀನಿ. ಮುಖ ಸ್ವಲ್ಪ ಡಲ್ ಆಗಿದೆ, ನನ್ನ ಅಂಗಡಿ ಅದು ಇದು ಇರುತ್ತಲ್ಲ ಅದನ್ನ ಹಾಕೋತೀನಿ. ಆದ್ರೆ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ. ಎಲ್ಲ ಬಂದ್ಮೇಲೆ ಬನ್ನಿ. ನೋಡಿ, ಇವಳು ಚಿಕನ್ ಕಟ್ ಮಾಡ್ತಿದ್ದಾಳಂತೆ, ಅದಕ್ಕೆ ಅವರಿಬ್ರು ಚಿಕನ್ ತಗೊಳಕ್ ಬಂದಿದ್ದಾರೆ. ನಮ್ಮ ಅಣ್ಣನ ಮಗ ಮತ್ತೆ ನನ್ನ ಮಗ ಇಬ್ರು. ಏ ಬಿಡು ಬಿಡು, ಬಾಯ್ ಹಾಕೋ.
ಎರಡ್ ಕೈಲೂ ಕೋರ್ಕೊಂಡು ತಿನ್ನೋದು ಸುಮ್ಮನೆ, ಯಾವ ಕೈಲಾರು ಹೋಗ್ಲಿ. ಒಟ್ನಲ್ಲಿ. ಸ್ನಾನ ಎಲ್ಲ ಆಯ್ತು. ಇವಾಗ ನನ್ನ ಮಗ ಮಲಗಿದ್ದಾನೆ, ಅವನಿಗೂ ಸ್ನಾನ ಮಾಡಿಸ್ಬೇಕು. ನೋಡಿ, ಟೈಮು ಐದು ಗಂಟೆ ಆಗಿದೆ, ಹತ್ತು ನಿಮಿಷ ಇದೆ. ಎಲ್ಲ ರೆಡಿಯಾಗಿ ಸ್ನಾನ ಈಗ ಇದೇ ಸೀರೆ ತುಂಬ ವರ್ಷಗಳಿಂದ, ತುಂಬ ವರ್ಷ ಅಂದರೆ ಒಂದು ಐದಾರು ವರ್ಷದಿಂದ ಇದನ್ನು ಹಾಕಿರಲಿಲ್ಲ. ಐದಾರು ವರ್ಷದ ಹಿಂದೆ ಮದುವೆಗೂ ಮುಂಚೆ ಹೊಲಿಸಿಟ್ಟಿದ್ದು, ಇದನ್ನು ಹಾಕ್ಕೊಂಡೇ ಇರಲಿಲ್ಲ. ಇವತ್ತು ಹಾಕೊಳ್ಳೋಕ್ಕೆ ಅದೃಷ್ಟ ಬಂತು ನೋಡಿ. ಇವಾಗ ನನ್ನ ಮಗಳಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವಳು ಕೂಡ ಇದು ಅವಳ ಡ್ರೆಸ್ಸು, ಇದು ಅವಳ ಡ್ರೆಸ್ ಎತ್ತಿಟ್ಟಿದ್ದೀನಿ. ನನ್ನ ಮಗನ ಡ್ರೆಸ್ ಅಲ್ಲಿದೆ. ಇವಾಗ ರೆಡಿ ಆಗಿಬಿಟ್ಟು ಹೊರಡ್ತೀವಿ. ಇವಾಗ ರೆಡಿ ಆಗ್ತಾ ಇದ್ದೀನಿ ನಾನು. ಸ್ನಾನ ಎಲ್ಲ ಆಯಿತು. ನನ್ನ ಮಗ ನೋಡಿ ಮಲಗಿದ್ದಾನೆ. ಅವನು ಎದ್ಮೇಲೆ ಅವನಿಗೂ ಸ್ನಾನ ಮಾಡಿಸ್ಕೊಂಡು ಹೊರಡ್ತೀವಿ. ನಾವು ನಿಧಾನಕ್ಕೆ ಹೊರಡ್ತೀವಿ. ಹಸ್ಬೆಂಡ್ ಎಲ್ಲ ಪ್ರಿಪರೇಷನ್ ಮಾಡ್ತಾರೆ. ರೆಡಿ ಆದ್ಮೇಲೆ ಸಿಗ್ತೀನಿ. ಬೈ. ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ, ನಾನು ಒಬ್ಬಳೇನೆ. ನಾನು ಇನ್ನೂ ವಾಚ್ ಹಾಕೊಂಡಿಲ್ಲ, ನಾನು ಕೂಡ ಹೊರಡ್ತೀನಿ. ನಾನು ಈ ರೀತಿ ರೆಡಿಯಾಗಿದ್ದೀನಿ ನೋಡಿ, ಅಲ್ಲಿ ಸಿಗ್ತೀನಿ. ಬಾಯ್. ಇವಾಗ ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ, ನಾನು ಒಬ್ಬಳೇ ಈಗ ಮನೆಯೆಲ್ಲ ಲಾಕ್ ಮಾಡ್ಕೊಂಡು ಹೊರಡ್ತೀನಿ. ತುಂಬ ಲೇಟ್ ಆಗಿಬಿಟ್ಟಿದೆ ನೋಡಿ, ಆರು ಗಂಟೆ ಆಗೋಯ್ತು. ಸ್ಟಾರ್ಟ್ ಮಾಡಬೇಕು, ಎಲ್ಲರೂ ಬರ್ತಾರೆ ಗೆಸ್ಟ್ಗಳು, ಇನ್ವೈಟ್ ಮಾಡಬೇಕು. ಬಾಯ್. ಇವಾಗ ಫಂಕ್ಷನ್ ಹಾಲ್ ಹತ್ರ ಬಂದ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ, ಡೆಕೋರೇಷನ್ ಎಲ್ಲ ಆಲ್ರೆಡಿ ಆಗೋಗಿತ್ತು, ಯಾರೂ ಬಂದೇ ಇರಲಿಲ್ಲ. ನಾನು ಅಣ್ಣ ಸಿಂಚನ ಎಲ್ಲ ಹೋದ್ವಿ.
ಬಾ, ಈಗೇನು ಈಗೇನಾಗಿದೆ? ಮೆಟ್ಲಿಂದ ಹತ್ಕೊಂಬ, ಅದೇನು ವಿಡಿಯೋ ಮಾಡ್ಕೊಂಡು.
ಫ್ರೆಂಡ್ಸ್ ಎಲ್ಲ ರೆಡಿ ಅಂತೇಳಿ ನಾನು ರೆಡಿಯಾಗಿದೆ. ಇನ್ನು ಸಿಂಚನ ಇನ್ನೂ ರೆಡಿಯಾಗಿರಲಿಲ್ಲ. ಅವಳು ಹೋಗಿ ರೆಡಿಯಾದ್ಲು. ಆಮೇಲೆ ಮಗು ಅಳ್ತಾ ಇದ್ದ ಅಂತ ಅವನೇನು ರೆಡಿ ಆಗಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತೇಳಿ ಎಲ್ಲ ಬಂದ್ವಿ. ಡೆಕೋರೇಷನ್ ಇನ್ನೂ ನಡೀತಾ ಇತ್ತು. ಆದರೆ ನಾವು ಗೆಸ್ಟ್ಗಳು ಬಂದ್ಬಿಡ್ತಾರೆ, ಅವ್ರನ್ನ ಹಸ್ಬೆಂಡು ಊಟದ ಕಡೆ ಓಡಾಡ್ತಿದ್ರಲ್ಲ, ನಾನು ಅವ್ರನ್ನ ಇನ್ವೈಟ್ ಮಾಡೋಕ್ಕೆ ಅಂತ ಮಾತಾಡ್ಸೋಣ ಅಂತ ಹೇಳಿ ಹೋಗು ಅಂತ ಅಂದರು. ಹಾಗಾಗಿ ಬೇಗ ಬಂದ್ವಿ, ಇನ್ನೂ ಡೆಕೋರೇಷನ್ ಏನೂ ಆಗಿರಲಿಲ್ಲ. ನನ್ನ ಮಗನ ಯುವನ್ ಅನ್ನೋದು ವಯ್ಯೇ ಇರಲಿಲ್ಲ. ಯಾಕೆ ವೈ ಇಲ್ಲ ಅಂತ ಕೇಳ್ತಾ ಇದ್ದು, ಅದಕ್ಕೆ ಅವರು ಅದು ಎಲ್ಲೋ ಪೀಸ್ ಮಿಸ್ ಆಗಿದೆ ತಂದು ಕೊಡ್ತಾರೆ. ಸ್ಟಾರ್ಟ್ ಆಗೋದು ಏಳು ಗಂಟೆಗೆ ಅಲ್ವಾ, ಅಲ್ಲಿ ಅಲ್ಲಿ ತನಕ ಅದನ್ನು ಇದು ಮಾಡ್ತಾರೆ ಹೇಳಿ ಇನ್ನೂ ಡೆಕೋರೇಷನ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಕೂತ್ಕೊಳ್ಳಿ ಮೇಡಮ್, ನೀವು ಡೆಕೋರೇಷನ್ ಆದಮೇಲೆ ಕರಿತೀವಿ ಅಂತ ಹೇಳಿದ್ರು. ನಾವು ಬೇಗನೆ ಬಂದಿದ್ವಿ, ಗೆಸ್ಟ್ ಯಾರಾದರೂ ಬರೋರು ವಾಪಸ್ ಹೋಗ್ಬಿಟ್ರೆ ಯಾರೂ ಇಲ್ಲ ಅಂತ ಹೇಳಿ ಬೇಗನೆ ಬಂದಿದ್ವಿ. ಎಲ್ರೂ ಬೇಗ ಬೇಗ ರೆಡಿಯಾಗಿ, ನಾನು ಮಾತ್ರ ರೆಡಿಯಾಗಿದೆ, ಮತ್ತೆ ರೆಡಿ ಆಗೋಕ್ಕಾಗಲ್ಲ ಅಂತ ಹೇಳಿ ಇನ್ಯಾರೂ ರೆಡಿಯಾಗಿರಲಿಲ್ಲ. ಎಲ್ಲರೂ ರೆಡಿ ಆಗ್ತಾರೆ ಇವಾಗ ನಿಧಾನಕ್ಕೆ. ನನ್ನ ತಮ್ಮ ವಿಡಿಯೋ ಮಾಡ್ಕೋತಾ ಇದ್ದ. ಅವನು ಪಾಪ ಬ್ಯುಸಿಯಾಗೇ ಬಿಟ್ಟ, ಪೂರ್ತಿ ಊಟದ್ದು ಎಲ್ಲ ವಿಡಿಯೋನೇ ಮಾಡಿಲ್ಲ. ನಾನು ವಿಡಿಯೋ ಮಾಡಿರ್ತಾನೆ ಅಂತ ಅಂದ್ಕೊಂಡೆ, ಅವ್ನು ಮಾಡೇ ಇಲ್ಲ ಪಾಪ. ಇನ್ನೇನು ಮಾಡೋದು ಅಂತ ಇವು ಕ್ಯಾಮ್ರಾದವ್ರು ಕರೆಸಿದ್ವಲ್ಲ, ಅವರು ವಿಡಿಯೋ ಮಾಡಿದ್ದಾರೆ ಅಂತ ಅಂದ್ಕೊಂಡೆ. ಅವ್ರು ಬರೀ ಫೋಟೋ ತೆಗ್ದಿದ್ದಾರೆ, ವಿಡಿಯೋನೂ ಮಾಡಿದ್ದಾರೆ, ಬಟ್ ಸ್ವಲ್ಪ ಊಟ ಮಾಡೋದೆಲ್ಲ ಫೋಟೋನ ತೆಗ್ದಿಲ್ಲ. ಇನ್ನೂ ಅಲ್ಲ, ಫೋಟೋ ತೆಗ್ದಿದ್ದಾರೆ ಅಷ್ಟೇ, ವಿಡಿಯೋನೇ ಮಾಡಿರಲಿಲ್ಲ. ಇರಲಿ ವಿಡಿಯೋ ಅಂದ್ಬಿಟ್ಟು ಇಷ್ಟೇ ವಿಡಿಯೋಗಳನ್ನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಆ ವಿಡಿಯೋ ನನ್ನ ತಮ್ಮ ಮಾಡ್ಕೊಂಡ, ಫ್ರೀಯಾಗಿದ್ದ ಹಾಗಾಗಿ ಮಾಡ್ಕೊಂಡ. ಆಮೇಲೆ ನಾನು ಎಲ್ರಿಗೂ ಹೇಳ್ತಾ ಇದ್ದೆ, ಹೋಗಿ ಬೇಗ ರೆಡಿಯಾಗ್ಬಿಟ್ಟು ಬರೋಗಿ, ಮಕ್ಕಳನ್ನೆಲ್ಲ ನಾವು ಎತ್ಕೊಂಡಿರ್ತೀವಿ ಅಂತ. ಅವಳು ಪಾಪು ಅಳ್ತಾ ಇದ್ದಾನೆ, ಇವಾಗ ಮತ್ತೆ ಹೋಗಬೇಕು ಮನೆಗೆ ಅಂತ ಹೇಳಿದ್ರು. ಇನ್ನೂ ಡೆಕೋರೇಷನ್ ಎಲ್ಲ ಮುಗ್ದಿಲ್ವಲ್ಲ, ಬೇಗ ಹೋಗಿ ರೆಡಿಯಾಗ್ಬಿಟ್ಟು ಬರೋಗಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಸಿಂಚನನ ಕರ್ಕೊಂಡು ಹೋಗೋ ಅದಕ್ಕೆ ಅಣ್ಣ ನಂಗೆ ಆಗ್ತಾಯಿಲ್ಲ, ವಿಜಿಗೆ ಹೇಳು ಕರ್ಕೊಂಡು ಹೋಗ್ತಾನೆ, ನಾನು ಮನೆಗೆ ಹೋಗಿ ರೆಡಿಯಾಗಿ ಬರಲಿ ಅಂತ ಹೇಳ್ತಾಯಿದ್ರು. ಆಗ ನನ್ನ ತಮ್ಮ ಹೋದ ಕರ್ಕೊಂಡು ಸಿಂಚನನ, ಅವಳು ಕೂಡ ರೆಡಿಯಾಗಿ ಬಂದು
ಹೇಳಿದ್ರು ಒಂದಳ ಕುಮಾರಣ್ಣ ನೆಲಮಂಗ್ಲ. ಏ ಇಲ್ಲ ನೋಡು ಇಲ್ಲಿ.
ಇವಳಿಗೆ ಹಾಕಿ, ಇವಳಿಗೆ.
ಎಷ್ಟು ಬಾರಮ್ಮ ಮನುಷ್ಯ ಬಂದ್ರ? ಹಾ, ಇಲ್ಲಿ ಅಷ್ಟ.
ಹತ್ತು ಗಂಟೆಗೆಲ್ಲ ಫಂಕ್ಷನ್ ಮುಗೀತು. ನಾವು ಮನೆಗೆಲ್ಲ ಬರೋದು ಹನ್ನೊಂದು ಗಂಟೆ ಆಯಿತು. ಎಲ್ಲ ಮಾಡಿ ಮುಗಿಸಿ ಎಲ್ಲರೂ ಕಳಿಸಿ ನಾವು ಕೂಡ ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಹಾಗೆ ಕೂತಿದ್ವಿ. ನನ್ನ ಮಗಳು ಗಿಫ್ಟ್ಸ್ಗಳನ್ನೆಲ್ಲ ನೋಡ್ತಾ ಇದ್ಲು, ಅಮ್ಮ ಓಪನ್ ಮಾಡ್ತೀನಿ ಅಂತ. ನಾನು ಕೂಡ ನನ್ನ ಮಗ ಫುಲ್ ಟಯರ್ಡ್ ಆಗಿದ್ದ, ಅವನನ್ನು ಕೂಡ ಮಲಗಿಸ್ಬಿಟ್ಟು ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಆಗ ಹಾಗೆ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೆ. ಇಷ್ಟೇ ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.